ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಹನುಮಂತನು ಸೀತೆಯ ಅನುಮತಿಯನ್ನು ಪಡೆದು ಆ ಅಶೋಕವನದಲ್ಲಿದ್ದ ಫಲಪುಷ್ಪಗಳನ್ನು ಸೇವಿಸಿ ತದನಂತರ ಸ ತನ್ನ ಸಹಜ ಬುದ್ಧಿಯಂತೆಯೇ ಅಲ್ಲಿರುವ ಮರಗಳೆಲ್ಲವನ್ನು ಕಡಿದು ಹಾಕುತ್ತಾನೆ, ಮರಗಳೆಲ್ಲವನ್ನು ಕಿತ್ತು ಹಾಕುತ್ತಾನೆ. ಅದನ್ನು ಕಂಡ ರಾಕ್ಷಸರು ಕೋಪದಿಂದ ಆತನನ್ನು ಆತನ ಮೇಲೆ ಪ್ರಹರಿಸಲು ಬಂದಾಗ ಆ ರಾಕ್ಷಸರನ್ನು ಕೊಂದು ಹಾಕುತ್ತಾನೆ. ಈ ಮೂಲಕ ರಾಕ್ಷಸರ ಬಲಾಬಲಗಳನ್ನು ಪರೀಕ್ಷಿಸಲು ತೊಡಗಿದ ಆಂಜನೇಯನು ಅಂತಿಮವಾಗಿ ಇಂದ್ರಜಿತುವು ಪ್ರಯೋಗಿಸಿದ ಬ್ರಹ್ಮಾಸ್ತ್ರಕ್ಕೆ, ಆ ಬ್ರಹ್ಮನ ಮಂತ್ರಕ್ಕೆ ಗೌರವವನ್ನು ತೋರಿಸಿ ಕಟ್ಟು ಬೀಳುತ್ತಾನೆ. ಆತನು ತನ್ನ ಬಂಧನಕ್ಕೆ ಸಿಕ್ಕಿದನೆಂದು ಇಂದ್ರಜಿತುವು ಆತನನ್ನು ರಾವಣನ ಬಳಿಗೆ ಎಳೆದೊಯ್ದಾಗ ತುಂಬಿದ ಸಭೆಯಲ್ಲಿಯೇ ರಾವಣನಿಗೆ ಯಾವುದು ನೀತಿ, ನ್ಯಾಯ, ಧರ್ಮ ಎಂಬುದನ್ನು ಆಂಜನೇಯನು ಧೈರ್ಯದಿಂದ ಬೋಧಿಸುತ್ತಾನೆ. ಆತನ ಧೈರ್ಯವನ್ನು ಕಂಡು ಆ ಲಂಕಾಧಿಪತಿ ರಾವಣನಿಗೂ ಒಂದೆಡೆ ಅಭಿಮಾನವಾದರೆ ಒಂದೆಡೆ ಕೋಪವು ಉಕ್ಕೇರುತ್ತದೆ. ಆತನನ್ನು ಕೊಂದು ಬಿಡಬೇಕೆಂಬುದರಲ್ಲಿದ್ದಾಗ ವಿಭೀಷಣನು ಬಂದು ದೂತನ ವಧೆಯು ಸರ್ವಥಾ ಯೋಗ್ಯವಲ್ಲವೆಂದು ತಡೆಯುತ್ತಾನೆ. ಆಗ ಕಪಿಗಳಿಗೆ ಬಾಲವೇ ಪರಮ ಪ್ರೀತಿಯಾದುದರಿಂದ ಆ ಬಾಲಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿ, ಆ ಬಾಲ ಸುಟ್ಟ ಕಪಿಯು ತನ್ನ ಯಜಮಾನನ ಬಳಿಗೆ ಹೋಗಿ ಆತನನ್ನು ಕರೆತರಲಿ ಎಂದು ಹೇಳುತ್ತಾನೆ. ಪುಂಚಹೀನ ಬಾನರತಃ ಜಾಯಿಹಿ ತಬ ಸಠ ನಿಜನಾಥ ಹಿಲಯೇ ಆಯಿಹಿ ಜಿನ್ಹ ಕೈ ಕೀನ್ಗಿಸಿ ಬಹುತ ಬಡಾಯಿ ದೇಕೌ ಮೈ ತಿನ ಕೈ ಪ್ರಭುತಾಯಿ ವಚನ ಸುನತ ಕಪಿ ಮನ ಮುಸುಕಾನ ಬಯಿ ಸಹಾಯ ಸಾರದ ಮೈ ಜಾನ ಜಾತು ದಾನ ಸುನಿ ರಾವಣ ಬಚನ ಲಾಗೆ ರಚೈ ಮೂಢ ಸೊಯಿ ರಚನಾ ರಹನ ನಗರ ಬಸನ ಘೃತ ತೇಲ ಬಾಢಿ ಪೂಚ ಕೀನ್ಹ ಕಪಿ ಕೇಲ ಕೌತುಕ ಕಹ ಆಯೇ ಪುರವಾಸಿ ಮಾರಹಿ ಚರಣ ತರಹಿ ಬಹುಹಾಸಿ ಬಾಜಹಿ ಢೋಲ ದೇಹಿ ಸಬ ತಾರಿ ನಗರ ಫೇರಿ ಪುನಿ ಪೂಚ ಪ್ರಚಾರಿ ಪಾವಕ ಜರತ ದೇಖಿ ಹನುಮಂತ ಭಯವು ಪರಮ ಲಘು ರೂಪ ತುರಂತ ನಿಬುಕಿ ಚಡೇವು ಕಪಿತನ್ ಕನಕ ಅಟಾರಿ ಭಯೇ ಸಭೀತ ನಿಶಾಚರ ನಾರಿ. ಬಾಲ ಸುಟ್ಟ ಈ ಕೋತಿಯು ತನ್ನ ಒಡೆಯನ ಬಳಿಗೆ ಹೋಗಿ ಈ ಮೂರ್ಖ ಕಪಿಯು ಅವನನ್ನು ಜೊತೆಗೆ ಕರೆದುಕೊಂಡು ಬರುವುದು. ಅಷ್ಟೊಂದು ಹೊಗಳಿದ ಇವನ ಒಡೆಯನ ಪ್ರತಾಪವನ್ನು ನೋಡಿಯೇ ಬಿಡೋಣ. ರಾವಣನ ಮಾತನ್ನು ಕೇಳುತ್ತಲೇ ಆಂಜನೇಯನು ಮನದಲ್ಲೇ ಮುಗುಳ್ನಕ್ಕು ವಾಗ್ದೇವತೆಯ ಪ್ರೇರಣೆಯಿಂದಲೇ ರಾವಣನಿಗೆ ಇಂತಹ ಬುದ್ಧಿ ಉಂಟಾಗಿದೆ ಎಂದು ಅಂದುಕೊಂಡನು. ರಾವಣನ ಆಜ್ಞೆಯಂತೆ ಆ ಮೂರ್ಖ ರಾಕ್ಷಸರು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲು ಸಿದ್ಧತೆ ನಡೆಸಿದರು. ಮಾರುತಿಯು ಲೀಲೆಯಿಂದ ತನ್ನ ಬಾಲವನ್ನು ವಿಪರೀತವಾಗಿ ಬೆಳೆಸಿದನು. ಅವನ ಬಾಲಕ್ಕೆ ಬಟ್ಟೆ ಸುತ್ತುತ್ತಾ ಸುತ್ತುತ್ತಾ ನಗರದ ಬಟ್ಟೆಗಳೆಲ್ಲ ಮುಗಿದು ಹೋದವು. ಎಣ್ಣೆ ತುಪ್ಪಗಳೆಲ್ಲ ತೀರಿ ಹೋದವು. ನಗರವಾಸಿಗಳು ಈ ವಿನೋದವನ್ನು ನೋಡಲು ಬಂದು ನೆರೆದರು. ಅವರೆಲ್ಲ ಹನುಮಂತನನ್ನು ಕಾಲಿನಿಂದ ಒದ್ದು ಗೇಲಿ ಮಾಡುತ್ತಿದ್ದರು. ಡೋಲು ಬಾರಿಸುತ್ತಾ ಚಪ್ಪಾಳೆ ತಟ್ಟಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಕೊನೆಗೆ ಅವನ ಬಾಲಕ್ಕೆ ಬೆಂಕಿಯನ್ನಿಟ್ಟರು. ಬೆಂಕಿಯು ಹತ್ತಿಕೊಂಡದ್ದನ್ನು ಕಂಡು ಹನುಮಂತನು ಕೂಡಲೇ ಸಣ್ಣ ರೂಪದವನಾಗಿ ಬಂಧನದಿಂದ ಬಿಡುಗಡೆ ಹೊಂದಿದ ಕೂಡಲೇ ಅವನು ಬಂಗಾರದ ಉಪ್ಪರಿಗೆಗಳ ಮೇಲಕ್ಕೆ ನೆಗೆದನು. ಅದನ್ನು ಕಂಡು ರಕ್ಕಸರ ರಮಣೀಯರೆಲ್ಲರೂ ಭಯಗೊಂಡರು. ಹರಿಪ್ರೇರಿತ ತೆಹಿ ಅವಸರ ಚಲೇ ಮರುತವು ಚನ್ಮನ ಚಾಸ ಅಟ್ಟಹಾಸ ಕರಿ ಗರ್ಜ ಕಪಿ ಬಢೀಲಾಗ ಆಕಾಶ. ಅದೇ ಸಮಯಕ್ಕೆ ಭಗವತ್ ಪ್ರೇರಣೆಯಿಂದ ನಲವತ್ತೊಂಬತ್ತು ಪ್ರಚಂಡ ಗಾಳಿಗಳು ಬಂದೊದಗಿದವು. ವಾಯುಸುತನು ಅಟ್ಟಹಾಸವನ್ನು ಮಾಡುತ್ತಾ ಗರ್ಜಿಸಿ ಆಕಾಶಕ್ಕೆ ನೆಗೆದನು. ದೇಹ ಬಿಸಾಲ ಪರಮ ಹರುವಾಯಿ ಮಂದಿರತೆ ಮಂದಿರ ಚಡಧಾಯಿ ಜರಯಿ ನಗರ ಬಾಲೋಗ ಬಿಹಾಲ ಚಪಟ ಲಪಟ ಬಹುಕೋಟಿ ಕರಾಲ ತಾತ ಮಾತು ಹಾಸುನಿಯ ಪುಕಾರ ಯಹಿ ಅವಸರ ಕೋ ಹಮಹಿ ಉಬಾರ ಹಮ ಜೋ ಕಹಾ ಯಹ ಕಪಿ ನಹಿ ಹೋಯಿ ಬಾನರ ರೂಪ ಧರೆ ಸುರ ಕೋಯಿ ಸಾಧು ಅವಜ್ಞಾಕರ ಪಲು ಐಸ ಜರಯಿ ನಗರ ಅನಾಥಕರ ಜೈಸ ಜಾರ ನಗರು ನಿಮಿಷ ಯಕ ಮಾಹಿ ಏಕ ವಿಭೀಷಣ ಕರ ಗೃಹನಾಹಿ ತಾಕರ ದೂತ ಅನಲ ಜಹಿ ಸಿರಿಜ ಜರಾನ ಸೋತಿಹಿ ಕಾರಣ ಗಿರಿಜ ಉಲಟಿ ಪಲಟಿ ಸಂಕಾಸಬ ಜಾರಿ ಕೂದಿ ಪರಾಪುನಿ ಸಿಂಧು ಮಝಾರಿ. ಅವನ ದೇಹವು ವಿಶಾಲವಾಗಿದ್ದರೂ ಹಗುರವಾಗಿತ್ತು. ಮಾರುತಿಯು ಒಂದು ಮಹಲಿನಿಂದ ಮತ್ತೊಂದು ಮಹಲಿಗೆ ನೆಗೆಯುತ್ತಿದ್ದನು. ಊರು ಉರಿಯುತ್ತಿತ್ತು, ಜನ ಕಂಗಾಲಾದರು. ಬೆಂಕಿಯ ಕರಾಳ ಜ್ವಾಲೆಗಳು ಎಲ್ಲೆಲ್ಲೂ ಹರಡಿದವು.
ಅಯ್ಯಪ್ಪ ಅಯ್ಯಮ್ಮ ಎಂದು ಕೂಗುತ್ತಾ, ಈ ದುರ್ಘಟ ಪ್ರಸಂಗದಿಂದ ನಮ್ಮನ್ನು ಯಾರು ಉಳಿಸುವರು? ಎಲ್ಲೆಲ್ಲೂ ಇದೇ ಕೂಗು. ಇವನು ವಾನರನಲ್ಲ, ವಾನರ ರೂಪದಿಂದ ಬಂದಿರುವ ಯಾವುದೋ ದೇವತೆ ಎಂದು ನಾವು ಮೊದಲೇ ಹೇಳಿರಲಿಲ್ಲವೇ? ಇಡೀ ನಗರವೇ ದಿಕ್ಕಿಲ್ಲದಂತೆ ಉರಿಯುತ್ತಿದೆಯಲ್ಲ, ಇದು ಸಾಧುಗಳ ಅವಹೇಳನದ ಫಲವೇ ಆಗಿದೆ ಎಂದು ಕೆಲವು ರಕ್ಕಸರು ಅಂದುಕೊಂಡರು. ವಾಯುನಂದನನು ಒಂದು ಕ್ಷಣದಲ್ಲಿ ಇಡೀ ನಗರವನ್ನು ಸುಟ್ಟು ಬೂದಿ ಮಾಡಿದನು. ಆದರೆ ವಿಭೀಷಣನ ಮನೆ ಮಾತ್ರ ಉರಿಯದೆ ಹಾಗೇ ಇತ್ತು. ಶಿವನು ಹೇಳುತ್ತಾನೆ, ಪಾರ್ವತಿ, ಅಗ್ನಿಯನ್ನು ಸೃಷ್ಟಿಸಿದ ಭಗವಂತನಿಗೆ ಹನುಮನು ದಾಸನು. ಅದರಿಂದ ಅವನಿಗೆ ಬೆಂಕಿ ಮುಟ್ಟಲಿಲ್ಲ. ಹನುಮಂತನು ಈ ತುದಿಯಿಂದ ಆ ತುದಿಯವರೆಗೆ ಇಡೀ ಲಂಕೆಯನ್ನು ಸುಟ್ಟು ಅನಂತರ ಸಮುದ್ರಕ್ಕೆ ಧುಮುಕಿದನು. ಪೂಚ ಬುಜಾಯಿ ಕೋಯಿ ಶ್ರಮ ಧರಿ ಲಘು ರೂಪ ಬಹೋರಿ, ಜನಕ ಸುತಾಕೆ ಆಗೆ ಠಾಢ ಭಯವು ಕರ ಜೋರಿ. ಬಾಲವನ್ನು ಆರಿಸಿ ಬಳಲಿಕೆಯನ್ನು ನೀಗಿಕೊಂಡು ಮತ್ತೆ ಸಣ್ಣ ರೂಪವನ್ನಾಂತು ಆಂಜನೇಯನು ಜಾನಕಿಯ ಎದುರು ಕೈ ಮುಗಿದು ನಿಂತುಕೊಂಡನು. ಮಾತು ಮೋಹಿ ದೀಜೆ ಕಚು ಚೀನ್ಹ, ಜೈಸೆ ರಘುನಾಯಕ ಮೊಹಿದೀನ್ಹ, ಚೂಡಾಮಣಿ ಉತಾರಿ ತಬದಯವು, ಹರ್ಷನಿ ಸಮೇತ ಪವನ ಸುತಲಯವು, ಕಹೆಹು ತಾತ ಅಸಮೋರ ಪ್ರಣಾಮ, ಸಬ ಪ್ರಕಾರ ಪ್ರಭು ಪೂರನ ಕಾಮ, ದೀನ ದಯಾಲ ಬಿರಿದು ಸಂಭಾರಿ, ಹರಹು ನಾಥ ಮಮ ಸಂಕಟ ಭಾರಿ. ತಾತ ಸಕ್ರ ಸುತ ಕಥಾ ಸುನಾಯೆಹು, ಬಾನ ಪ್ರತಾಪ ಪ್ರಭು ಹಿ ಸಮುಜಾಯೆಹು. ಮಾಸ ದಿವಸ ಮಹು ನಾತನ ಆ ನಾಥುನ ಆವ, ತೌ ಪುನಿ ಮೋಹಿ ಜಿಯತ ನಹಿ ಪಾವ. ಬಹು ಕಪಿ ಕೆಹಿ ವಿಧಿ ರಾಖೌ ಪ್ರಾಣ, ತುಮಹು ತಾತ ಕಹತ ಅಬ ಜಾನ. ತೋಹಿ ದೇಖಿ ಸೀತಲಿ ಭಯಿ ಛಾತಿ, ಪುನಿ ಮೋ ಕಹು ಸೋಯಿ ದೀನು ಸೋಯಿ ರಾತಿ. ಅನಂತರ ಅವನು ಸೀತಾದೇವಿಯಲ್ಲಿ ಹೇಳಿದನು, ಅಮ್ಮ, ಶ್ರೀ ರಘುನಾಥನು ನೀಡಿದಂತಹ ಯಾವುದಾದರೊಂದು ಕುರುಹನ್ನು ತಾವು ದಯಮಾಡಿಸಿರಿ. ಆಗ ಸೀತಾದೇವಿಯು ತನ್ನ ಚೂಡಾಮಣಿಯನ್ನು ಬಿಚ್ಚಿ ಹನುಮಂತನಿಗೆ ಕೊಡಲು ಅದನ್ನು ಅವನು ಹರ್ಷದಿಂದ ತೆಗೆದುಕೊಂಡನು. ಜಾನಕಿಯು ಹೇಳಿದಳು, ಮಗು, ನನ್ನ ಪ್ರಣಾಮಗಳನ್ನು ಪ್ರಭುವಿಗೆ ಅರ್ಪಿಸಿ ಈ ವಿಧವಾಗಿ ನನ್ನ ವಚನಗಳನ್ನು ನಿವೇದಿಸು. ಪ್ರಭುವೇ, ನೀನು ಎಲ್ಲ ವಿಧದಿಂದ ಪೂರ್ಣ ಕಾಮನಾಗಿದ್ದರೂ ದೀನ ದುಃಖಿತರ ಮೇಲೆ ದಯ ತೋರುವುದು ನಿನ್ನ ಬಿರುದಾಗಿದೆ. ನಾನು ದೀನಳಾಗಿದ್ದೇನೆ. ಆದ್ದರಿಂದ ಆ ಬಿರುದನ್ನು ನೆನೆದು ನನ್ನ ಭಾರೀ ಸಂಕಟವನ್ನು ದೂರ ಮಾಡು. ಕಂದ, ಜೈ ಇಂದ್ರಪುತ್ರ ಜಯಂತನ ಕಥೆಯನ್ನು ಅವರಿಗೆ ಹೇಳಿ ಅವರ ಬಾ ಅವರ ಬಾಣದ ಪ್ರತಾಪವನ್ನು.
ನೆನಪು ಮಾಡಿಕೊಡು. ಒಂದು ತಿಂಗಳೊಳಗಾಗಿ ಪ್ರಭುವು ಇಲ್ಲಿಗೆ ಬರದಿದ್ದರೆ ನಾನು ಜೀವಿಸಿ ಇರಲಾರೆ. ಹನುಮಂತ, ನೀನೇ ಹೇಳು, ನಾನು ನನ್ನ ಹರಣವನ್ನು ಹೇಗೆ ಹಿಡಿದಿಟ್ಟುಕೊಂಡಿರಲಿ? ಕುಮಾರ, ಈಗ ನೀನು ಹೋಗುವೆನೆಂದು ಹೇಳುತ್ತಿರುವೆ. ನಿನ್ನನ್ನು ನೋಡಿ ನನ್ನ ಹೃದಯಕ್ಕೆ ತಂಪೆನಿಸಿತ್ತು. ಮತ್ತೆ ನನ್ನ ಪಾಲಿಗೆ ಅದೇ ಹಗಲು, ಅದೇ ರಾತ್ರಿ. ಜನಕ ಸುತಹಿ ಸಮಜಾಯಿ ಕರಿಬಹು ವಿಧಿ ಧೀರಜು ದೀನ್ಹ ಚರಣ ಕಮಲ ಸಿರುನಾಯಿ ಕಪಿಗವನು ರಾಮ ಪಹಿಕೀನ್ಹ. ಹನುಮಂತನು ಸೀತಾದೇವಿಯನ್ನು ಸಂತೈಸಿ ಅವಳಿಗೆ ಧೈರ್ಯ ಹೇಳಿ ಆಕೆಯ ಅಡಿದಾವರೆಗಳಿಗೆ ಎರಗಿ ಶ್ರೀರಾಮನ ಬಳಿಗೆ ಹೊರಟನು. ಚಲತ ಮಹಾಧುನಿ ಗರ್ಜಿಸಿ ಭಾರಿ ಗರ್ಭಸ್ರವಹಿಸು ನಿನಿಸಿ ಚರನಾರಿ ನಾಘಿ ಸಿಂಧು ಯಹಿ ಪಾರಹಿ ಆವಾ ಸಬದ ಕಿಲಿಕಿಲಾ ಕಪಿನ ಸುನಾವ ಹರ್ಷೇ ಸಬ ಬಿಲೋಕಿ ಹನುಮಾನ ನೂತನ ಜನ್ಮ ಕಪಿನ ತಬ ಜಾನ ಮುಖ ಪ್ರಸನ್ನ ತನ ತೇಜ ಬಿರಾಜ ಕೀನ್ಹೆಸಿ ರಾಮಚಂದ್ರ ಕರ ಕಾಜ ಮಿಲೆ ಸಕಲ ಅತಿ ಭಯೇ ಸುಖಾರಿ ಕಲಪತ ಮೀನ ಪಾವ ಜಿಮಿ ಬಾರಿ ಚಲೆ ಹರಷಿ ರಘುನಾಯಕ ಪಾಸ ಪೂಚತ ಕಹತ ನವಲ ಇತಿಹಾಸ ತಬ ಮಧುಬನ ಭೀತರ ಸಬ್ ಆಯೇ ಅಂಗದ ಸಮ್ಮತ ಮಧುಫಲಕಾಯೇ ರಖವಾರೇ ಜಬ ಬರ ಜನ ಲಾಗೆ ಮುಷ್ಟಿ ಪ್ರಹಾರ ಹನತ ಸಬ ಭಾಗೆ. ಮರಳಿ ಹೊರಡುವಾಗ ಹನುಮಂತನು ಮಹಾಧ್ವನಿಯಿಂದ ಗರ್ಜಿಸಿದನು. ಅದನ್ನು ಕೇಳಿಯೇ ಅನೇಕ ಮಂದಿ ಅಸುರ ರಮಣೀಯರ ಗರ್ಭಪಾತವಾಗಿ ಹೋಯಿತು. ಸಮುದ್ರವನ್ನು ಲಂಘಿಸಿ ದಾಟಿ ಅವರು ಅವನು ವಾನರರು ಇದ್ದ ಸ್ಥಳಕ್ಕೆ ಹಿಂತಿರುಗಿ ಹರ್ಷಧ್ವನಿಗೈದು ವಾನರರಿಗೆ ತನ್ನ ಬರವನ್ನು ಸೂಚಿಸಿದನು. ಹನುಮಂತನನ್ನು ಕಂಡ ವಾನರರೆಲ್ಲರೂ ಹರ್ಷಿತರಾದರು. ಅವರಿಗೆ ಪುನರ್ಜನ್ಮ ದೊರೆತಂತಾಯಿತು. ಹನುಮಂತನ ಮುಖ ಪ್ರಸನ್ನವಾಗಿದೆ, ಶರೀರದಲ್ಲಿ ತೇಜಸ್ಸು ರಾರಾಜಿಸುತ್ತಿದೆ. ಇದನ್ನು ಕಂಡೇ ಇವನು ಶ್ರೀರಾಮನ ಕಾರ್ಯವನ್ನು ಮುಗಿಸಿ ಬಂದಿರುವನೆಂದು ಅವರಿಗನ್ನಿಸಿತು. ನೀರಿಲ್ಲದೆ ಒದ್ದಾಡುತ್ತಿದ್ದ ಮೀನಿಗೆ ನೀರು ದೊರೆತಂತೆ ವಾಯುಸುತನ ದರ್ಶನದಿಂದ ವಾನರರೆಲ್ಲರೂ ಅಮಿತಾನಂದವನ್ನು ಹೊಂದಿದರು. ಎಲ್ಲರೂ ಹರ್ಷಿತರಾಗಿ ಹೊಸ ಹೊಸ ವೃತ್ತಾಂತಗಳನ್ನು ಹೇಳುತ್ತಾ ಕೇಳುತ್ತಾ ಶ್ರೀ ರಘುನಾಥನ ಬಳಿಗೆ ನಡೆದರು. ದಾರಿಯಲ್ಲಿ ಅವರೆಲ್ಲರೂ ಮಧುವನವನ್ನು ಹೊಕ್ಕು ಅಂಗದನ ಸಮ್ಮತಿಯನ್ನು ಪಡೆದು ಮಧು ಮತ್ತು ಫಲಗಳನ್ನು ತಿಂದರು. ಕಾವಲುಗಾರರು ಗದರಿಸಿಕೊಳ್ಳಲು ಅವರಿಗೆ ಎರಡೆರಡು ಗುದ್ದು ಕೊಟ್ಟು ಓಡಿಸಿದರು. ಜಾಯಿ ಪುಕಾರೇ ತೇ ಸಬ ಬನ ಉಜಾರ ಜುಬರಾಜ ಸುನಿ ಸುಗ್ರೀವ ಹರ್ಷ ಕಪಿಕರಿ ಆಯೇ ಪ್ರಭು ಕಾಜ.
ದಧಿಮುಖನೇ ಮೊದಲಾದ ವನಪಾಲಕರು ಸುಗ್ರೀವನ ಬಳಿಗೆ ಹೋಗಿ, ಯುವರಾಜ ಅಂಗದನೇ ಮೊದಲಾದವರು ಮಧುವನವನ್ನು ಹಾಳು ಕೆಡಹುತ್ತಿದ್ದಾರೆ ಎಂದು ಕೂಗಿ ಹೇಳಿದರು. ಇದನ್ನು ಕೇಳಿ ಸುಗ್ರೀವನು ವಾನರರು ಪ್ರಭು ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ ಎಂದು ತಿಳಿದು ಹರ್ಷಿತನಾದನು. ಚೌ ನ ಹೋತಿ ಸೀತಾ ಸುಧಿಪಾಯಿ ಮಧುಬನ ಕೆ ಫಲ ಸಕಹಿ ಕಿ ಕಾಯಿ ವೀಹಿ ವಿಧಿ ಮನ ವಿಚಾರ ಕರ ರಾಜ ಆಯಿ ಗಯೇ ಕಪಿ ಸಹಿತ ಸಮಾಜ ಆಯಿ ಸಬನಿ ನಾವಾ ಪದ ಸೀಸ ಮಿಲೇವು ಸಬನಿ ಅತಿ ಪ್ರೇಮ ಕಪೀಸ ಪೂಚಿ ಕುಸಬ ಕುಸಬ ಕುಸಲ ಪದ ದೇಖಿ ರಾಮ ಕೃಪಾ ಭಾ ಕಾಜು ಬಿಶೇಷಿ ನಾಥ ಕಾಜು ಕಿ ನೆವು ಹನುಮಾನ ರಾಖೆ ಸಕಲ ಕಪೀನ್ ಹಕೆ ಪ್ರಾಣ ಸುನಿ ಸುಗ್ರೀವ ಬಹುರಿತೆಹಿ ಮಿಲೆವು ಕಪಿನ ಸಹಿತ ರಘುಪತಿ ಪಹಿ ಚಲೆವು. ರಾಮ ಕಪಿನ ಜಬ ಆವತ ದೇಖ ಕಿಯೇ ಕಾಜು ಮನ ಹರ್ಷ ವಿಶೇಷ ಘಟಿತ ಶಿಲಾ ಬೈಠೆ ದ್ವಾ ಭಾಯಿ ಘಟಿಕ ಶಿಲಾ ಬೈಠೆ ದ್ವೌ ಭಾಯಿ ಪರೇ ಸಕಲ ಕಪಿ ಚರಣ ನಿಜಾಯಿ. ಅವರು ಸೀತೆಯ ಸುದ್ದಿ ತರದಿದ್ದರೆ ಅವರಿಗೆ ಮಧುವನದ ಹಣ್ಣು ಮಧುವಿಗೆ ಕೈ ಹಾಕುವ ಧೈರ್ಯ ಬರುತ್ತಿತ್ತೆ. ಹೀಗೆ ಸುಗ್ರೀವನು ಯೋಚಿಸುತ್ತಿರುವಾಗಲೇ ಅಂಗದಾದಿ ವಾನರರೆಲ್ಲರೂ ಅಲ್ಲಿಗೆ ಬಂದರು. ಎಲ್ಲರೂ ಬಂದು ಸುಗ್ರೀವನ ಚರಣಗಳಿಗೆರಗಿದರು. ಕಪಿರಾಜ ಸುಗ್ರೀವನು ಎಲ್ಲರನ್ನೂ ಪ್ರೇಮದಿಂದ ಕಂಡು ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಅವನು ಇಂತು ನುಡಿದನು. ಜಿಯ, ನಿಮ್ಮ ಚರಣ ದರ್ಶನದಿಂದ ನಾವೆಲ್ಲರೂ ಕುಶಲರೇ. ಶ್ರೀರಾಮನ ಅನುಗ್ರಹದಿಂದ ಹೋದ ವಿಶೇಷ ಕಾರ್ಯವು ಸಫಲವಾಯಿತು. ಆಗ ಜಾಂಬವಂತರು ಹೇಳಿದರು, ಒಡೆಯ, ಹನುಮಂತನೇ ಎಲ್ಲ ಕಾರ್ಯವನ್ನು ಸಾಧಿಸಿ ವಾನರರೆಲ್ಲರ ಪ್ರಾಣ ಉಳಿಸಿರುವನು. ಇದನ್ನು ಕೇಳುತ್ತಲೇ ಸುಗ್ರೀವನು ಆಂಜನೇಯನನ್ನು ಆಲಂಗಿಸಿಕೊಂಡು ವಾನರರೆಲ್ಲರೊಡನೆ ಶ್ರೀ ರಘುನಾಮನಿ ರಘುರಾಮನಿದ್ದಲ್ಲಿಗೆ ಬಂದನು. ತನ್ನ ಕಾರ್ಯವನ್ನು ಪೂರೈಸಿಕೊಂಡು ಬಂದಿರುವ ವಾನರರನ್ನು ಕಂಡು ಶ್ರೀರಾಮಚಂದ್ರನಿಗೆ ವಿಶೇಷವಾದ ಹರ್ಷವಾಯಿತು. ಸಹೋದರರಿಬ್ಬರು ಗುಹೆಯ ಬಾಗಿಲಲ್ಲಿದ್ದ ಸ್ಫಟಿಕ ಶಿಲೆಯ ಮೇಲೆ ಕುಳಿತಿದ್ದರು. ವಾನರರೆಲ್ಲರೂ ಬಂದು ಅವರ ಚರಣಗಳಿಗೆ ಎರಗಿದರು. ಈ ರೀತಿಯಾಗಿ ಆಂಜನೇಯನು ಲಂಕೆಯಲ್ಲಿ ಸೀತೆಯನ್ನು ಕಂಡು ಮತ್ತೆ ಸಮುದ್ರೋಲ್ಲಂಘನವನ್ನು ಮಾಡಿ ತನ್ನ ಸ ಜೊತೆಗಾರರೊಂದಿಗೆ ಸೇರಿಕೊಳ್ಳುತ್ತಾನೆ. ತದನಂತರದಲ್ಲಿ ಅವರೆಲ್ಲರೂ ಸುಗ್ರೀವನ ಬಳಿಗೆ ಬರುತ್ತಾ ಮಾರ್ಗ ಮಧ್ಯದಲ್ಲಿ ಸುಗ್ರೀವನಿಗೆ ಸೇರಿದ್ದ ಬೇರೆಯವರಿಗೆ ಪ್ರವೇಶಾವಕಾಶ ಇಲ್ಲದಿದ್ದ ಮಧುವನವನ್ನು ಹೊಕ್ಕು ಅಲ್ಲಿನ ಮಧುವನ್ನು ಭಕ್ಷಿಸುತ್ತಾರೆ. ಆದರೂ ಸುಗ್ರೀವನು ಖಂಡಿತವಾಗಿ ಅವರು ಕಾರ್ಯವನ್ನು ಮಾಡಿಕೊಂಡು ಬಂದಿರಬೇಕು ಎಂದು ಭಾವಿಸಿ ಅವರನ್ನು ಕ್ಷಮಿಸಿ ಪ್ರೀತಿ ಆದರಗಳಿಂದ ಅವರನ್ನು ಸ್ವೀಕರಿಸಿ ಅವರನ್ನು ರಘುರಾಮನ ಬಳಿಗೆ ಕರೆತರುತ್ತಾನೆ. ಅವರು ತಮ್ಮ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.